ನಮಸ್ಕಾರ ಬಂಧುಗಳೇ, ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇವತ್ತು ಸಹ ನಿದ್ರೆಗಾಗಿ Accupressure. ನಮ್ಮಲ್ಲಿ Accupressure ಎಂದರೆ ಏನು, ಅದರಿಂದ ಏನು ಉಪಯೋಗ ಆಗುತ್ತದೆ, ಅದನ್ನು ಯಾವ ರೀತಿ ಬಳಸಬೇಕು ಎಂಬುದನ್ನು ತಿಳ್ಕೊಳ್ಳದೆ ಕೆಲವರು ನಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ. ಅವರಿಗೆ Accupressure ಅಂದರೆ ಏನು, ಅದು ಯಾಕಾಗಬೇಕಾಗಿದೆ, ಅದರ ಬಗ್ಗೆ ತಿಳಿದಿಲ್ಲ. ಆದರೆ ನಿದ್ರೆಗಾಗಿ ನಿಮಗೆ ನಿದ್ರಾಹೀನತೆ ಇದೆ ಇದ್ದರೆ ಇವತ್ತು ನಾನು ಹೇಳುವಂತಹ ಈ ವಿಚಾರಗಳನ್ನು ತಿಳಿದುಕೊಂಡರೆ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ಅದಕ್ಕಾಗಿ ಆನ್ಮೇನಿಯನ್, HT7, SP6, LV3, KD3, ಎನ್ಟಾಂಗ್ ಎಂಬ ಕೆಲವು ಪಾಯಿಂಟ್ಗಳನ್ನು, ಅಂದರೆ ಈ ಪಾಯಿಂಟ್ಗಳನ್ನು ನೀವು ನೆನಪಿಟ್ಟುಕೊಂಡ್ರೆ ನಿಮಗೆ ಯಾವ ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿಕೊಂಡು ಅದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ಸುಖವಾದ ನಿದ್ರೆಯನ್ನು ಮಾಡಲು ಸಾಧ್ಯ ಹಾಗೂ ನಿಮ್ಮ ಜೀವನದಲ್ಲಿ ಆರೋಗ್ಯವಾಗಿರಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ನಾನು ಇವತ್ತು ಈ ಸುಖನಿದ್ರೆಗಿರುವಂತಹ, ಈ ಸುಖನಿದ್ರೆ ಸುಖವಾಗಿ ನಿದ್ರೆ ಮಾಡುವಂತಹ, ನಿಮಗೆ ಅನುಕೂಲವಾಗುವಂತಹ ಈ ಆಕ್ಯುಪ್ರೆಷರ್ನ ಬಗ್ಗೆ ಮತ್ತೊಮ್ಮೆ ಹೇಳುತ್ತಿದ್ದೇನೆ. ನಾನು ಒಂದು ವರ್ಷ ಹಿಂದೆ ಮಾಡಿದ್ದ ನಿಮಗೆ ನಿದ್ರೆ ಬೇಕಾದರೆ ಈ ಪಾಯಿಂಟನ್ನು ಒತ್ತಿರೆಂಬ ಕಾರ್ಯಕ್ರಮವನ್ನು ಹಲವಾರು ಲಕ್ಷಾಂತರ ಜನರು ನೋಡಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಿದ್ದಾರೆ. ಕೆಲವರಿಗೆ ಇನ್ನೂ ಅನುಮಾನಗಳು, ಕೆಲವರಿಗೆ ಕೆಲವು ತೊಂದರೆಗಳು, ಕೆಲವು ಸಮಸ್ಯೆಗಳು ಎಲ್ಲವನ್ನು ಹೇಳಿದ್ದಾರೆ. ಆದರೆ ಅದಕ್ಕೆಲ್ಲವಕ್ಕೂ ಉತ್ತರವೆಂಬಂತೆ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಂವಾದ ಮಾಡುತ್ತಿದ್ದೇನೆ. ಆ ವಿಚಾರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times. ಸ್ವಾಗತ ನಿಮಗೆಲ್ಲರಿಗೂ ಸ್ವಾಗತ.
ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಿದ್ರೆಗಾಗಿ Accupressure, ನಿದ್ರಾಹೀನತೆ, ನಿದ್ರೆ ಇಲ್ಲದೆ ತೊಂದರೆ ಅನುಭವಿಸಿರುವಾಗಿ ಈ ಆಕ್ಯುಪ್ರೆಷರನ್ನು ಯಾವ ರೀತಿ ಬಳಸ್ಕೋಬೇಕು ಎಂಬುದನ್ನು ನಾವು ಮಾತಾಡೋಣ, ಅದರ ಬಗ್ಗೆ ತಿಳ್ಕೊಳ್ಳೋಣ. Accupressure ಅಂದರೆ ಏನು? ನಮ್ಮ ದೇಹದಲ್ಲಿರುವ ಕೆಲವು ಪಾಯಿಂಟ್ಗಳು, ಅಂದರೆ ಕೆಲವು ಬಿಂದುಗಳು, ಕೆಲವು ಅಂಗಗಳಲ್ಲಿರುವಂತಹ ಆ ಭಾಗದಲ್ಲಿ ನೀವು ಪ್ರೆಸ್ ಮಾಡಿದರೆ, ಅಂದರೆ ಒತ್ತುವುದರಿಂದ ನಿಮ್ಮ ಆ ಒಂದು ಮರ್ಮ ಭಾಗ ಆ್ಯಕ್ಟಿವ್ ಆಗಿ ನಿಮಗೆ ಬೇಕಾದಂತಹ ಹಿತವಾದ ಅನುಭವವನ್ನು ನೀಡುವಂತಹ ಒಂದು ಕೆಲಸ ಮಾಡುತ್ತದೆ. ಹಾಗೆ ಹಿತವಾಗಿ ನೀವು ಇದ್ದಾಗ ನಿಮಗೆ ನಿದ್ರೆ ಬರುತ್ತದೆ. ನಿದ್ರೆ ಯಾಕೆ ಬರಲ್ಲ ಅಂದರೆ, ನಿದ್ರೆ ಬರೋದಕ್ಕೆ ಹಲವಾರು ಕಾರಣಗಳಿವೆ. ಆ ಕಾರಣಗಳು ಯಾವುದು, ಅದನ್ನು ಹೇಗೆ ಪರಿಹರಿಸಿಕೊಳ್ಳಬೇಕು? ಅದಕ್ಕಾಗಿ Accupressure ಅನಾಮಿಯನ್ ಇದೆ, HT7 ಇದೆ, SP6 ಇದೆ, LV3 ಇದೆ, KD3 ಇದೆ, ಎನ್ ಟಾಂಗ್ ಇದೆ. ಈ ಕೆಲವು ಪಾಯಿಂಟ್ಗಳನ್ನು ನೀವು ಒತ್ತುವುದರಿಂದ ನಿಮ್ಮ ನಿದ್ರೆಗೆ, ನಿಮ್ಮ ಭಂಗವಾಗುವಂತಹ ನಿದ್ರೆಗೆ ಸಮಸ್ಯೆ ಆಗಿರುವಂತಹ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ನೀವು ಸುಖವಾಗಿ ನಿದ್ರೆ ಮಾಡಬಹುದು. ಅಂಥ ವಿಚಾರಗಳನ್ನು ತಿಳಿಸುತ್ತಿರುವ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಬರುತ್ತಿರುವ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕು ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ, ಸಂತೋಷವಾದ ಜೀವನ ನಿಮಗೆ ಸಿಗುತ್ತದೆ. ಆದುದರಿಂದ ಈ ವಿಡಿಯೋವನ್ನು, ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಲು ಮರಿಬೇಡಿ. ಈಗ ನೋಡಿ, ನಾನು ಹೇಳ್ತಿರೋದು ನೋಡಿ, ನಮಗೆ ಯಾವ ಯಾವ ರೀತಿಯಲ್ಲಿ ನಿದ್ರೆಗೆ ತೊಂದರೆ ಇದೆ ಎಂಬುದನ್ನು ನಾವು ಮೊದಲು ತಿಳ್ಕೋಬೇಕು. ಕೆಲವರಿಗೆ ನೋವಿನಿಂದ, ದೈಹಿಕವಾದ ನೋವಿನಿಂದ ನಿದ್ರೆ ಬರದೇ ಹೋಗ್ಬೋದು. ಕೆಲವರಿಗೆ ಸಮಸ್ಯೆಗಳು, ಚಿಂತೆಯಿಂದ ನಿದ್ದೆ ಇಲ್ಲದೆ ಆಗ್ಬೋದು. ನಿದ್ದೆ ಮಾಡ್ತಾ ಇದ್ದವರು ಮಧ್ಯದಲ್ಲಿ ಎಚ್ಚರಗೊಂಡು ಆ ಚಿಂತೆ ಅವರನ್ನು ಆಕ್ರಮಿಸುತ್ತದೆ. ಆದ್ದರಿಂದಾಗಿ ಅವರು ನಿದ್ರೆ ಮಾಡದೆ ತೊಂದರೆ ಅನುಭವಿಸಬಹುದು. ಅದಕ್ಕಾಗಿ ಏನು ಮಾಡಬೇಕು? ಮತ್ತು ಕೆಲವರಿಗೆ ದೈಹಿಕವಾದ ಕೆಲವು ತೊಂದರೆಗಳಿಂದ ಅವರಿಗೆ ಅದೇ ಸಮಸ್ಯೆಯಲ್ಲಿ ಅವರು ನಿದ್ರೆಯನ್ನು ಮಾಡಲಾಗದೆ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿದರೆ ಸರಿಯಾದ ನಿದ್ರೆ ಇಲ್ಲ, ಅವರಿಗೆ ಗುಣಮಟ್ಟದ ನಿದ್ರೆ ಸಿಗೋದಿಲ್ಲ. ಅವರು ಹಾಗೆ ನಿದ್ರೆ ಮಾಡದೆ ಅವರ ಸಮಸ್ಯೆಯನ್ನು ಮೊದಲು ಕಂಡುಕೊಳ್ಬೇಕು. ಕೆಲವು ಆಹಾರ ರೀತಿಯಿಂದಲೂ ನಿಮ್ಮ ಜೀವನದಲ್ಲಿ ಇಂತಹ ನಿದ್ರೆ ತೊಂದರೆ ಆಗ್ಬೋದು. ಮೊದಲನೇದಾಗಿ ನೀವು ಮಲಗುವಾಗ ನಾನು ನಿದ್ರೆ ಮಾಡಬೇಕು, ನಿದ್ರೆ ಮಾಡಬೇಕು, ನಾನು ಮಲಗಿರೋದೇ ನಿದ್ರೆಗಾಗಿ ನಿದ್ರೆ ಮಾಡಬೇಕು, ಅದಕ್ಕೆ ಬೇರೆ ಯಾವ ಚಿಂತೆಯೂ ಇಲ್ಲ ಎಂಬುದನ್ನು ನೀವು ಮೊದಲು ನಿರ್ಧಾರ ಮಾಡ್ಕೋಬೇಕು. ಮನಸ್ಸಲ್ಲಿ ನೀವು ನಿದ್ರೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಮಾಡದೇ ಇದ್ದರೆ, ಈಗ ನಾನು ನಿದ್ರೆಗೆ ಮಲಗಿರುವಂಥ ಟೈಮು ನಿದ್ರೆಗಾಗಿ ಎಂಬ ಮಲಗಿದ್ದೇನೆ, ಅದು ನಾನು ನಿದ್ರೆಗಾಗಿ ಇರುವಂತಹ ಸಮಯ ಆದುದರಿಂದ ಈ ಟೈಮಲ್ಲಿ ನಾನು ನಿದ್ರೆ ಮಾಡ್ತೇನೆ ಎಂಬ ಒಂದು ದೃಢವಾದ ನಿರ್ಧಾರವನ್ನು ನೀವು ತೆಗೆದುಕೊಂಡಿರಬೇಕು. ಇಲ್ಲದೆ ನೀವು ನಿದ್ರೆ ಮಾಡೋಕ್ಕಲ್ಲ, ನಾನು ಯೋಚನೆ ಮಾಡೋಕ್ಕೆ ನನಗೆ ಯಾಕೆ ಚಿಂತೆ ಬರ್ತದೆ, ಈ ಚಿಂತೆ ಬರ್ತದೆ ಎಂಬುದನ್ನು ಯೋಚನೆ ಮಾಡುತ್ತಾ ಮಲಗಿದರೆ ನಿಮಗೆ ನಿದ್ರೆ ಬರೋದಿಲ್ಲ. ಮೊದಲನೇದಾಗಿ ನೀವು ಮಾಡಬೇಕಾಗಿದ್ದು, ನಿದ್ರೆಗೆ ನಾನು ಮಲಗಿರುವುದೇ ನಿದ್ರೆ ಮಾಡಲು, ಬೇರೆ ಯಾವ ವಿಚಾರವೂ ಈಗ ಬೇಡ, ಎಲ್ಲವೂ ಈಗ ಬಿಟ್ಟುಬಿಟ್ಟಿದ್ದೀನಿ, ಅದೆಲ್ಲವೂ ಇನ್ನು ಆಮೇಲೆ ಬರುತ್ತದೆ, ಈಗ ಬೇಡ ಅಂತ. ಹಾಗೆ ಇಂಥ ನಿರ್ಧಾರ ಮಾಡಿಕೊಂಡು ನೀವು ಮಲಗಿದಾಗ ನಿಮ್ಮ ಜೀವನದಲ್ಲಿ ನಿಮಗೇನೋ ಚಿಂತೆಗಳು ಬರ್ತಾ ಇದೆ ಅಂದರೆ ನೀವು ಆನ್ಮಿಯಾನ್ ಎಂಬ ಈ ಒಂದು ಪಾಯಿಂಟನ್ನು ಒತ್ತಬೇಕು. ಅದು ಯಾವುದು, ಎಲ್ಲಿ ಬರುತ್ತೆ? ನಿಮ್ಮ ಕಿವಿಗಳ ಈ ಕಡೆ, ಕಿವಿಗಳ ಇದೆಯಲ್ಲ, ಈ ಕಿವಿಗಳ ಎರಡು ಕಡೆ ಕಿವಿಗಳಲ್ಲಿ ಒಂದು 10ರಿಂದ 20 ನಿಮಿಷ ನೀವು ಒತ್ತಬೇಕು. ಈಗ ಒತ್ತುವಾಗ ನಿಮ್ಮ ದೇಹಕ್ಕೆ ಒಂಥರ ದಣಿವು ಆದಂತೆ ಅಥವಾ ಹಿತವಾದ ಭಾವ ಬಂದಂತೆ, ಹಿತಾನುಭವವಾದಂತೆ ನಿಮ್ಮ ಮನಸ್ಸಿನ ಯೋಚನೆಗಳು ದೂರವಾಗುತ್ತದೆ. ಅದಕ್ಕೆ ಈಗ 10ರಿಂದ 20 ಸಲ ಮಾಡಬೇಕು. ಈಗ ಮಾಡ್ತಾ ಬಂದಾಗ ನಿಮಗೆ ತಾನಾಗಿಯೇ ನಿದ್ರೆ ಬರುತ್ತದೆ, ತಾನಾಗಿಯೇ ನಿದ್ದೆ ಬರುತ್ತೆ. ಈಗ ಅದಾದಮೇಲೆ ಏನು, ಎರಡು ಕಣ್ಣುಗಳ ಉಬ್ಬಿನ ಮಧ್ಯೆ, ಎರಡು ಕಣ್ಣುಗಳ ಇದು ಉಬ್ಬಿನ ಕಣ್ಣುಬ್ಬುಗಳು ಇದೆ, ಆದರೆ ಇಲ್ಲಿ ನೀವು ಬೆರಳಿನಿಂದ ಒತ್ತಬೇಕು. ಎರಡು, ಅದನ್ನು ಇಂಟಾಂಗ್ ಅಂತೀವಿ. ಇಂಟಾಂಗ್ ಎಂಬ ಒಂದು ಜಾಗ, ಆ ಪಾಯಿಂಟ್ನಲ್ಲಿ ಒತ್ತುವುದರಿಂದ ನಿಮಗೆ ಕ್ರಮೇಣ ನಿದ್ದೆ ಬರುತ್ತೆ. ಇದು ನಿಮ್ಮ ದೈಹಿಕವಾದಂತಹ ಚಿಂತೆಗಳು ಮತ್ತು ನೋವಿನಿಂದ ನೀವು ನಿದ್ರೆ ಇಲ್ಲದೆ ಇದ್ದಾಗ ಇಂಥ ಪಾಯಿಂಟ್ಗಳನ್ನು ಒತ್ತಬೇಕು. ಇನ್ನು ನೀವು ಅದಕ್ಕೂ ನಿಮ್ಮ ನಿದ್ದೆ ಬರಲಿಲ್ಲ ಎಂಬುದಾಗಿದ್ದರೆ ನೀವು ಕುತ್ತಿಗೆಯ ಹಿಂಭಾಗದಲ್ಲಿ ಅದು ತಲೆ ಚಿಪ್ಪು ಇದೆಲ್ಲ, ಅದಕ್ಕೆ ಹೊಂದಿಕೊಂಡಂತೆ ನೀವು ಸ್ವಲ್ಪ ಹೊತ್ತು ಕೈಗಳಿಂದ ನೀವು ಅದಕ್ಕೆ ಮಸಾಜ್ ಮಾಡಬೇಕು. ನಿಮ್ಮ ಒತ್ತಿ ಮಸಾಜ್, ಅಲ್ಲಿ ಕೆಳಗಡೆ ಮಸಾಜ್ ಮಾಡಬೇಕು. ಕುತ್ತಿಗೆಯ ಹಿಂಭಾಗದಲ್ಲಿ ತಲೆಯ ಚಿಪ್ಪಿನ ಬಳಿ ಮಸಾಜ್ ಮಾಡುವುದರಿಂದ ನಿದ್ರೆ ಬರುತ್ತೆ. ಈ ನಿದ್ರೆ ಮಾಡುವುದು ನಿಮಗೆ ಅನುಕೂಲವಾಗುತ್ತೆ. ಯಾಕಂದರೆ ಹಾಗೆ ಮಾಡುವುದರಿಂದ ನಿಮ್ಮ ನರಗಳಿಗೆ ಇರುವಂತಹ ಸಮಸ್ಯೆಗಳು, ರಕ್ತದ ಪರಿಚಲನೆ, ನಿಮಗೆ ನಿಮ್ಮ ಮೆದುಳಿಗೆ ಆಗುವಂಥ ರಕ್ತದ ಪರಿಚಲನೆ ಸರಿಯಾದ ರೀತಿಯಲ್ಲಿ ಆಗುವುದರಿಂದ ನೀವು ಕ್ರಮೇಣ ನಿದ್ದೆಗೆ ಬರುತ್ತೆ. ಮಸಾಜ್ ಮಾಡುವುದು. ಕೈಗಳ ಮಣಿಕಟ್ಟಿನಿಂದ ನೀವು, ನಮಗೆ ಗೊತ್ತಿದೆ, ಮಣಿಕಟ್ಟು ಅಂದರೆ ಇಲ್ಲಿ ಬರುತ್ತೆ, ಇಲ್ಲಿಂದ ಕೆಳಗೆ 4 ಬೆರಳು ಇಳಿದು ಆ ಒಂದು ಬೆರಳಿನ ಮಧ್ಯದಲ್ಲಿ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟನ್ನು ನಾವು ಒತ್ತುವುದು, ಅದು HT7 point ಅಂತೀವಿ. HT7. ಆ HT7 ಪಾಯಿಂಟ್ಗಳನ್ನು, HT7 ಅಂದರೆ ಇದರಲ್ಲಿ ಇನ್ನೂ ಹಲವು ಪಾಯಿಂಟ್ಗಳಿದೆ, ನಾನು ಒಂದೇ ಒಂದು ಪಾಯಿಂಟ್ ಹೇಳ್ತಾ ಇದ್ದೀನಿ. ಮಣಿಬಳಿ ಎರಡು ಬೆರಳುಗಳಿಂದ ಹೀಗೆ ಒತ್ತುವುದು. ಅಂದರೆ ಈಗ ಒಂದು, ಹೀಗೆ ಎರಡು ಬೆರಳು, ಈಗ ಈ ಬೆರಳು ಹೀಗೆ ಒತ್ತುವುದರಿಂದ, ಅಂದರೆ HT7 ಪಾಯಿಂಟನ್ನು ಒತ್ತುವುದರಿಂದ ನಿಮ್ಮ ದೇಹಕ್ಕೆ ನಿಮ್ಮಲ್ಲಿರುವಂತಹ ಆರೋಗ್ಯ ಸಮಸ್ಯೆಯಿಂದ ಅಥವಾ ನಿಮ್ಮ ಮೈಕೈ ನೋವಿನಿಂದ ನಿಮಗೆ ಏನಾದರೂ ಸಮಸ್ಯೆಯಿಂದಾಗಿ ನಿದ್ರೆ ಬಾರದೇ ಇದ್ದರೆ ಹೀಗೆ ಒಂದು 10ರಿಂದ 20 ಸೆಕೆಂಡುಗಳ ಕಾಲ ಮಾಡುವುದರಿಂದ ನಿಮಗೆ ಸುಖವಾದಂತಹ ನಿದ್ರೆ ಬರುತ್ತದೆ.
ಇನ್ನು ಕಾಲುಗಳ ಪಾದಕ್ಕಿಂತ ಕೊಂಚ ಮೇಲೆ SP6 point ಇದೆ, ಅದನ್ನು ತೋರಿಸ್ತೀನಿ. ಈ ರೀತಿಯಲ್ಲಿ ತೋರಿಸ್ತೀನಲ್ಲ, ಆ ಫೋಟೋದಲ್ಲಿರುವಂತಹ ಇಲ್ಲಿ SP6 ಎಂಬ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟನ್ನು ನಾವು ಸಾನ್ ಸಿನ್ ಜಿಯಾ ಅಂತ, ಜಿಯೋ ಅಂತ ನಾವು ಹೇಳ್ತೀವಿ ಆ ಪಾಯಿಂಟನ್ನು. ಅದು ಆನಂತರ ಸಾನ್ ಇನ್ ಜಿಯಾ ಎಂಬ ಒಂದು ಪಾಯಿಂಟ್ ಇದೆ. ಆ ಪಾಯಿಂಟಲ್ಲಿ ನೀವು ಒತ್ತುವುದರಿಂದ ನಿಮಗೆ ನಿದ್ರೆ ಬರುವುದಕ್ಕೆ ಇರುವಂತಹ ತೊಂದರೆಗಳು ನಿವಾರಣೆಯಾಗಿ ನೀವು ಸುಖವಾದ ರೀತಿಯಲ್ಲಿ ನಿದ್ರೆ ಮಾಡುವುದು. ಇದನ್ನು ನಾವು SP6 point ಅಂತ ಹೇಳ್ತೀವಿ. ಹಾಗೆ ನೀವು ನಿದ್ರೆ ಮಾಡ್ಬೋದು. ಇನ್ನು ಕಾಲಿನ ಪಾದಗಳ ಹೆಬ್ಬೆರಳು ಮತ್ತು ಅದರ ಪಕ್ಕದ ಬೆರಳಿನ ಮಧ್ಯೆ ಸಂಧಿ ಬಳಿಯಲ್ಲಿ ನೀವು LV3 ಪಾಯಿಂಟನ್ನು ತೋರಿಸಿದ್ದೇವೆ. ಆ LV3 ಪಾಯಿಂಟನ್ನು ಒತ್ತಿದರೆ ನಿಮ್ಮಲ್ಲಿರುವಂತಹ ಹಲವು ರೀತಿಯ ಚಿಂತೆಗಳಿಗೆ ಒಂದು ರೀತಿಯ ತಡೆ ಉಂಟಾಗಿ ಮನಸ್ಸಿಗೆ ಹಿತವಾಗುವಂಥ ಭಾವನೆಯಾಗಿ ನೀವು ಸುಖವಾಗಿ ನಿದ್ರೆ ಮಾಡಲು ಅನುಕೂಲವಾಗಬಹುದು. ಅಂದರೆ ಅನುಕೂಲವಾಗುತ್ತೆ. ನೀವು ಈ ರೀತಿ ಒತ್ತುವುದು ಸರಿಯಾದ ರೀತಿಯಲ್ಲಿ ಹೆಬ್ಬೆಟ್ಟಿನಿಂದ ನೀವು ಒತ್ತಬಹುದು. ಹೆಬ್ಬೆಟ್ಟಿನಿಂದ ಒತ್ತುವುದರಿಂದ ನಿಮಗೆ ನಿದ್ರೆ ಬರುತ್ತದೆ. ಇನ್ನು ಹಿಮ್ಮಡಿ, ಹಿಮ್ಮಡಿ ಎಂದರೆ ನಿದ್ರೆ, ಹಿಮ್ಮಡಿಯ ಮೇಲೆ KD3, ಅದು LV3 ಆಯಿತು, ಇದು KD3 point ಒತ್ತಿದರೆ ನಿದ್ರೆ ಬರುತ್ತದೆ. ಹಿಮ್ಮಡಿಯ ಮೇಲೆ KD3 ಎಂಬ ಭಾಗದಲ್ಲಿ ಒತ್ತಿದರೆ ಎಂಬಿಡಿ ಅಲ್ಲಿ ಒಂದು ಪಾಯಿಂಟ್ ಇದೆ, ಅದನ್ನು KD3 point ಅಂತೀವಿ. ಒತ್ತಿದರೆ ನಿಮಗೆ ನಿದ್ದೆ ಬರುತ್ತೆ. ಹೀಗೆ ಒಂದೊಂದೇ ಪಾಯಿಂಟ್ಗಳನ್ನು ಆ ಸಂದರ್ಭಕ್ಕೆ ತಕ್ಕಂತೆ ನೀವು ಒತ್ತುವುದರಿಂದ ನಿಮಗೆ ನಿಮ್ಮ ಮನಸ್ಸಿನ ಭಾವನೆಗಳಿಗೆ, ಆ ಮನಸ್ಸಿನ ಚಿಂತೆಗಳಿಗೆ, ಆ ನೋವಿಗೆ ಅಥವಾ ಆ ನಿಮ್ಮ ಹಲವಾರು ಚಿಂತೆಗಳು ಒಮ್ಮೆಲೆ ಕಾಡುವುದರಿಂದ ಮನೆಗೆ ನಿದ್ದೆ ಮಾಡಿ ಎದ್ದ ಕೂಡಲೇ ನಿದ್ದೆ ಮತ್ತೆ ಮಧ್ಯದಲ್ಲಿ ಎತ್ತರವಾದರೆ ಮತ್ತೆ ಆ ಚಿಂತೆ ನಿಮ್ಮನ್ನು ಕಾಡಲಾರಂಭಿಸುತ್ತದೆ. ಅಂತಹ ಸಮಸ್ಯೆಗಳಿಗೆ ಇದು ತಡೆಯೊಡ್ಡಿ ನಿಮಗೆ ಸುಖವಾಗಿ ನಿದ್ರೆ ಮಾಡಲು ಅನುಕೂಲ ಮಾಡುವಂತಹ ಒಂದು Accupressure ವಿಧಾನ. ಅಂದರೆ ಇದನ್ನು ಈ ಪಾಯಿಂಟ್ಗಳು ಫಲಕಾರಿಯಾಗಬೇಕಾದ್ರೆ ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಪಾಯಿಂಟ್ಗಳು ಸರಿಯಾದ ರೀತಿಯಲ್ಲಿ ಒತ್ತಬೇಕು. ಆಗ ನೀವು ಸರಿಯಾದ ರೀತಿಯಲ್ಲಿ ಒತ್ತುತ್ತಾ ಬಂದಾಗ ನೀವು ನಿಮ್ಮ ಜೀವನದಲ್ಲಿ ನಿದ್ರೆ ಬಾರದು, ನನಗೆ ನಿದ್ರೆ ಬರುತ್ತಿಲ್ಲ ಎಂದು ಇರುವ ತೊಂದರೆಯಿಂದ ನಿವಾರಣೆ ಪಡೆದು ನೀವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ. ಆದರೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಇದನ್ನು ಯಾವುದೋ ಮಾಡಿದರೂ ಫಲಕಾರಿಯಾಗಬೇಕಾದರೆ ನೀವು ಮಲಗುವ ಮೊದಲು ಸರಿಯಾದ ರೀತಿಯಲ್ಲಿ, ನಾನು ಈಗ ಮಲಗಿರುವುದು ನಿದ್ರೆ ಮಾಡಲು, ನನಗೆ ನಿದ್ರೆ ಮಾಡಬೇಕು, ಈಗ ನಿದ್ರೆ ಬರಬೇಕು ಎಂದು ನಿಮ್ಮ ಮನಸ್ಸಿನಲ್ಲಿ ಸರಿಯಾದ ನಿರ್ಧಾರ ಮಾಡಿಕೊಂಡು ನೀವು ಮಲಗಬೇಕು. ಹಾಗೆ ಮಲಗಿದರೆ ಮಾತ್ರ ನಿಮಗೆ ಇಂತಹ Accupressure ಸರಿಯಾದ ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ, ನಿಮ್ಮ ಮೆದುಳಿಗೆ ಸರಿಯಾದ ಸಂದೇಶವನ್ನು ಕಳಿಸಲು ಸಾಧ್ಯ. ಯಾಕಂದರೆ ನಿಮ್ಮ ಮೆದುಳು ಒಂದು ನಿರ್ಧಾರಕ್ಕೆ ಬಂದಿರುತ್ತೆ, ನಾನೀಗ ನಿದ್ರೆ ಮಾಡಬೇಕು, ನಿದ್ರೆ ಮಾಡಬೇಕು ಅನ್ನೋದು. ನೀವು ನಿದ್ರೆ ಮಾಡೋಕ್ಕೆ ಬೇರೆ ಅಡೆತಡೆಗಳು ಬಂದಾಗ ನಿದ್ರೆ ಬೇಡ ಅನ್ನೋ ಒಂದು ಸ್ಥಿತಿಗೆ ಬರ್ತೀರಿ. ಆದ್ದರಿಂದ ನೀವು ಮನಸ್ಸಿನಲ್ಲಿ ಇದನ್ನು ಮೊದಲೇ ನಿರ್ಧಾರ ಮಾಡ್ಕೊಬೇಕು, ನಾನು ಮಲಗಿರುವುದು ನಿದ್ರೆ ಮಾಡಲು ಎಂಬುದನ್ನು. ಅದಕ್ಕಿಂತ ನೀವು ಈ ರೀತಿಯಲ್ಲಿ ನಿಮ್ಮ Accupressure ಮೂಲಕ ನೀವು ಸರಿಯಾದ ರೀತಿಯಲ್ಲಿ ಬಳಸಿದರೆ ನೀವು ಸರಿಯಾದ ರೀತಿಯಲ್ಲಿ ನಿದ್ರೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಬಹುದು. ಆರೋಗ್ಯ ಕಾಪಾಡುವುದಂದರೆ ಏನು? ಸರಿಯಾಗಿ ನಿದ್ರೆ ಮಾಡದಿದ್ದರೆ ಯಾವುದೇ ಕೆಲಸದಲ್ಲಿಯೂ ನಿಮಗೆ ಆಸಕ್ತಿ ಇರುವುದಿಲ್ಲ. ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಮಾಡಲು, ಯಾವುದೇ ನಿಮ್ಮ ಜೀವನದಲ್ಲಿ ಯಾವ ಸಾಧನೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆರೋಗ್ಯ ಕೆಡುತ್ತೆ, ಕೆಲವು ರೋಗಗಳು ನಿಮ್ಮನ್ನು ಕಾಡಬಹುದು. ಆದುದರಿಂದ ಇಂತಹ ಯಾವುದೇ ಒಂದು ರೋಗ ಬರದಂತೆ ತಡೆಯಬೇಕಾದರೆ ಈ Accupressureನ ನೀವು ಬಳಸಬಹುದು. ನಿಮಗೆ ಸರಿಯಾದ ರೀತಿಯಲ್ಲಿ Accupressureನ ಹೇಗೆ ಬಳಸಬೇಕು ಎಂಬುದನ್ನು ಗೊತ್ತಾಗದೇ ಇದ್ದರೆ ಇದರಲ್ಲಿ ತಜ್ಞರಾದ ಆಕ್ಯುಪ್ರೆಷರ್ನಲ್ಲಿ ತಜ್ಞರಾದ ಬೇಕಾದಷ್ಟು ಜನ ಇದ್ದಾರೆ. ಅಂಥವರನ್ನು ಭೇಟಿಯಾಗಿ ಅವರಿಂದ ಸಲಹೆ ಪಡೆದು ಯಾವ ರೀತಿಯಲ್ಲಿ ಈ ಆನ್ಮಿಯಾನ್ ಅಥವಾ HD7, SP6, LV3, KD3, N-Tang ಮುಂತಾದ ಈ ವಿಧಾನಗಳು ಯಾವ ರೀತಿ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿದುಕೊಂಡು ಅದರಂತೆ ನೀವು ಮಾಡಿದರೆ ನಿಮಗೆ ನಿದ್ರೆ ಬರುತ್ತೆ. ಕೊನೆಯದಾಗಿ ಒಂದು ಮಾತು, ಈ ಕಾರ್ಯಕ್ರಮಗಳು ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗಾಗಿ ಮಾತ್ರ. ಆದರೆ ಉಡಾಫೆಗಾಗಿ, ಯಾರು ಉಡಾಫೆಗಾಗಿ ಏನೇನೋ ಮಾತಾಡುತ್ತಾರೆ, ಯಾರೇ ಉಡಾಫೆಗಾಗಿ ಮಾತ್ರ ಇದು ಬಳಸಿಕೊಳ್ಳಬೇಡಿ. ಯಾಕಂದರೆ ಇದು ಯಾರಿಗೆ ನಿದ್ರೆಯ ಅವಶ್ಯಕತೆ ಇದೆಯೋ ಅವರು ಮಾತ್ರ ಇದನ್ನು ತಿಳಿದುಕೊಂಡು ಅದರಂತೆ ಮಾಡಿ. ಉಡಾಫೆಗಾಗಿ ಏನೇನೋ ಮನಸ್ಸಿಗೆ ತೋಚಿದಂತೆ ಅವರ ಅಭಿಪ್ರಾಯ ಬರೆಯೋದ್ರಿಂದ ಯಾವ ಉಪಯೋಗವಿಲ್ಲ. ಉಪಯೋಗ ಬೇಕಾದವರಿಗೆ ಇದರಿಂದ ನನಗೆ ಇದು ಉಪಯೋಗ ಆಗುತ್ತದೆ, ನನಗೆ ಉಪಯೋಗವಿದೆ ಎಂದು ಯಾರು ದೃಢವಾಗಿ ನಂಬುತ್ತಾರೋ ಅವರಿಗಾಗಿ ಈ ಕಾರ್ಯಕ್ರಮ ಎಂಬುದನ್ನು ಮರೆಯಬೇಡಿ. ಇಂತಹ ಕಾರ್ಯಕ್ರಮಗಳು ನಿಮಗೆ ಇಷ್ಟವಾದರೆ ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹೀಗೆ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಬರುವ ಪ್ರತಿಯೊಂದು ವಿಡಿಯೋವು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲ್ಗೆ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತದೆ.
ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋನಿಗೆ ಮತ್ತೆ ಬರುತ್ತೇನೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.